ಪೆಹಲ್ಗಾಮ್ ಆದಮೇಲೆ ಪಾಕಿಸ್ತಾನದವ್ರು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಿದ್ರು, ಈ ಥರ ಒಂದು ಏನಾದರೂ ಒಂದು ಎಸ್ಕಲೇಟ್ ಆಗೇ ಆಗುತ್ತೆ, ಒಂದು ದ್ರೋಣು ಕೂಡ ಎಂಟರ್ ಆಗಲ್ಲ. ಎಲ್ಲದೂ ತಡೆದಿದ್ದು ಯಾವುದು ಅಂದ್ರೆ ಆಕಾಶ್ ತೀರ ತಡೆದಿದ್ದು. ಅದು ಇಂಡಿಜಿನಸ್, 100% ಇಂಡಿಜಿನಸ್ ಡೆವಲಪ್ ಆಗಿದೆ. ವಿಶ್ವದ ಮಿಲಿಟರಿ ಪವರ್ಸ್ ಏನಿದಾವಲ್ಲ ಅವ್ರು ಆಶ್ಚರ್ಯಪಟ್ಟರು, ಇಂಡಿಯಾದವ್ರು ಇಂಥ ಡೆವಲಪ್ ಮಾಡಿದಾರ ಅಂತಂದು. ಬ್ರಹ್ಮಪುತ್ರದ ರಿವರ್ದು, ಆಮೇಲೆ ಮಾಸ್ಕೋದ ಒಂದು ರಿವರ್ ಇದೆ, ಎಮ್ ಇಂದ ಸ್ಟಾರ್ಟ್ ಆಗುತ್ತೆ, ಅವೆರಡರದ್ದು ಸೇರಿ ಬ್ರಹ್ಮೋಸ್ ಅಂತ ಅದಕ್ಕೆ ಹೆಸರಿಟ್ಟಿರೋದು. ಯಾವುದೇ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಇರಲಿ, ಯಾವುದೇ ಒಂದು ರೆಡಾರ್ ಇರಲಿ, ರೆಡಾರ್ ಅದನ್ನು ಟ್ರ್ಯಾಕ್ ಮಾಡೋಕ್ಕಾಗಲ್ಲ, ಯಾವುದೇ ಒಂದು ಡಿಫೆನ್ಸ್ ಸಿಸ್ಟಮ್ ಅದನ್ನು ತಡೆಯೋಕ್ಕಾಗಲ್ಲ.
ಹೌದಾ?
ಮೇನ್ ಲ್ಯಾಂಡ್ ಪಾಕಿಸ್ತಾನ ಇದಾವಲ್ಲ, ಅದರಲ್ಲಿ ಹೊಡೆದಿದ್ವಿ.
ಸಾಧ್ಯ ಇಲ್ಲ.
ಒಂದು ಸಿವಿಲಿಯನ್ ಕ್ಯಾಶುಯಾಲಿಟಿ ಆಗಿಲ್ಲ, ಒಂದು ಮಿಸೈಲ್ ಬೇರೆ ಕಡೆಯೆಲ್ಲ ಹೋಗಿ ಸಿವಿಲ್ ಏರಿಯಾದಲ್ಲಿ ಬಿದ್ದಿಲ್ಲ. ತಾವು ಇಂಟೆಂಡೆಡ್ ಟಾರ್ಗೆಟಲ್ಲಿ ಇಂಟೆಂಡೆಡ್ ಟೈಮ್ಗೆ ಹೋಗಿ ಸಿಡಿದಿದೆಯಲ್ಲ, it is a tremendous achievement.
ಈಗ ನೋಡಿ ಸರ್, ಹಂಗೆ ನೋಡೋಕೆ ಹೋದ್ರೆ ಈಗ ಅವರು ಪಾಕಿಸ್ತಾನದಿಂದ ಆ ಕಡೆಗೆ ನಾವು ಎಷ್ಟೇ ಹೋದರೂ ಎಲ್ಲ ಇಸ್ಲಾಮಿಕ್ ಕಂಟ್ರಿಗಳೇ ಇರೋದು. ಇನ್ ಟರ್ಮ್ಸ್ ಆಫ್ ನಾವು ಹೇಳ್ತೀವಿ ಅಂದರೆ ಮಧ್ಯ ಏಷ್ಯಾ ಆಲ್ಮೋಸ್ಟ್ ಸಂಪೂರ್ಣವಾಗಿ ಅವರೇ ಇದ್ದಾರೆ ಅಂತಲೇ ಹೇಳ್ಬೋದು ಅಲ್ಲ, ಈ ಕಡೆ ಭಾಗ ಎಲ್ಲ. ಬಟ್ ಇಂಡಿಯಾ ಅಂತ ನಮ್ಮದು ಮಾತ್ರ ಇರೋದು. ಅಂದರೆ ಈಗ ಧರ್ಮದ ವೈಸ್ ಹೇಳೋದಾದರೆ ಹಿಂದೂ ಅಂತ ಇರೋದು. ಈಗ ನಮಗೆ ಯಾವ ಬೇಸಿಸ್ ಮೇಲೆ ಬೇರೆ ಕಂಟ್ರಿಗಳು ಸಪೋರ್ಟ್ ಮಾಡ್ತವೆ ಸರ್?
ಎಕ್ಸಾಂಪಲ್ ತಗೊಳ್ಳೋಣ, ಭಾರತಕ್ಕೆ ಯಾರು ಸಪೋರ್ಟ್ ಮಾಡ್ತಾರೆ, ಏನಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ. ನಮಗೆ ಎರಡು ರಾಷ್ಟ್ರಗಳು ಯಾವಾಗಲೂ ನಮ್ಮ ಜೊತೆಗೆ ನಿಂತುಕೊಂಡಿದ್ದಾವೆ. ಒಂದು ರಷ್ಯಾ. ರಷ್ಯಾ ನಮ್ಗೆ ಯಾಕೆ ಸಪೋರ್ಟ್ ಮಾಡುತ್ತೆ ಅಂತ ತಿಳ್ಕೊಳೋದಾದ್ರೆ, ನಾವು ಇವಾಗ ಎಲ್ಲೋ ಒಂದು ಕಡೆ ನಮ್ಮ ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ ಏನಿದೆ ಅದನ್ನು ಡೈವರ್ಟ್ ಮಾಡ್ತಾ ಇದ್ದೀವಿ. ಇವಾಗ ಎಲ್ಲೋ ಒಂದು ಕಡೆ ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ್ ಭಾರತ್ ಅಂತಂದು ಇಂಡಿಜಿನೈಸ್ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಮ್ಮ 90% ಮಿಲಿಟರಿ ಇಕ್ವಿಪ್ಮೆಂಟ್ ಏನಿತ್ತು ಅದನ್ನು ನಾವು ರಷ್ಯಾದಿಂದ ಪರ್ಚೇಸ್ ಮಾಡ್ತಿದ್ವಿ. ಹಾಗಾಗಿ ನಮ್ಮದು ರಷ್ಯಾದ ಸಂಬಂಧ ಭಾಳ ಹಳೇದು ಆ್ಯಂಡ್ ನಡ್ಕೊಂಡು ಬರ್ತಾ ಇತ್ತು. ಇವಾಗ ನೀವು 71ರಿಂದ ತೊಗೊಂಡ್ರು ಕೂಡ ಅಮೆರಿಕ ಅವರೇನು ಫ್ಲೀಟನ್ನು ಕಳಿಸಿದ್ರೆ, 71 ಯುದ್ಧ ಆಗಬೇಕಾದ್ರೆ ಅಮೆರಿಕಾದವರು ಪಾಕಿಸ್ತಾನಿಗೆ ಸಪೋರ್ಟ್ ಮಾಡೋಕ್ಕೆ ಅವರ ನೇವಲ್ ಶಿಪ್ಸನ್ನೆಲ್ಲ ಕಳಿಸಿದ್ರು. ಆವಾಗ ರಷ್ಯಾದವರು ನಮಗೆ ಸಪೋರ್ಟ್ ಮಾಡಿದ್ರು. ಸತತವಾಗಿ ರಷ್ಯಾದವರು ನಮಗೆ ಸಪೋರ್ಟ್ ಮಾಡ್ಕೊತಾನೆ ಬರ್ತಾ ಇದ್ದಾರೆ. ಅದು ಒಂದು ಎಕ್ಸಾಂಪಲ್. ಆದರೆ ಇಸ್ರೇಲ್ ಅವರು ನಮಗೆ ಯಾಕೆ ಸಪೋರ್ಟ್ ಮಾಡ್ತಾರೆ? ಇಸ್ರೇಲ್ ಅವರೂ ಕೂಡ ಮುಸ್ಲಿಂ ಕಂಟ್ರಿ, ಇಸ್ಲಾಮಿಕ್ ಕಂಟ್ರೀಸಿಂದ ಸುತ್ತರ್ಕೊಂಡಿರುವಂಥ ಒಂದು ದೇಶ, ಒಂದು ಸಣ್ಣ ರಾಷ್ಟ್ರ ಅದು.
ಹೌದು
ಬಟ್ ಆರ ಶತ್ರು ರಾಷ್ಟ್ರಗಳು ಒಂದೇ ಸಲ ಅವ್ರ ಮೇಲೆ ಅಟ್ಯಾಕ್ ಮಾಡಿದಾಗ ಕೂಡ ಗೆದ್ದಂಥವ್ರು.
ಹೌದು.
ಸೊ ಅವರಿಗೆ ಈ ಟೆರರಿಸಮಿಂದ ಏನು ಎಫೆಕ್ಟ್ ಆಗಿದೆ ಅನ್ನೋದು ಅವ್ರು ಭಾಳ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಆ ಒಂದು ಕಂಟ್ರಿ ಅಲ್ಲಿ ಆಲ್ ವೆದರ್ ಫ್ರೆಂಡ್ ಅಂತ ಹೇಳ್ತಾರೆ. ಕಾರ್ಗಿಲ್ ಯುದ್ಧದ ಉದಾಹರಣೆ ತೊಗೊಂಡ್ರೆ ನಮಗೆ ಭಾಳನೇ ಹೆಲ್ಪ್ ಮಾಡಿದ್ರು ಅವರು. ಸ್ಯಾಟಲೈಟ್ ಇಮೇಜಸ್ ಕೊಡೋಕ್ಕಾಗಲಿ, ನಮಗೆ ಮಿಸೈಲ್ಸ್ ಆಗಲಿ, ಇಕ್ವಿಪ್ಮೆಂಟ್, ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ಕೊಡೋಕ್ಕಾಗಲಿ, ಆ ಒಂದು ಸಮಯದಲ್ಲಿ ಭಾಳನೇ ಹೆಲ್ಪ್ ಮಾಡಿದರು. ಸೊ ಇವು ಎರಡು ರಾಷ್ಟ್ರಗಳಿಂದ ನಾವು ಯಾವಾಗಲೂ ಕೂಡ ಹೆಲ್ಪನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು.
ಅದೇ ಅಮೆರಿಕಾದಿಂದ ನಾವು ಏನನ್ನೂ ಎಕ್ಸ್ಪೆಕ್ಟ್ ಮಾಡಬಾರ್ದು. ವೈ ಅಮೆರಿಕಾ? ನಾವು ಯಾವುದೇ ರಾಷ್ಟ್ರದಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಯಾಕೆ ನಾವು ಎಕ್ಸ್ಪೆಕ್ಟ್ ಮಾಡಬೇಕು? ನಮ್ಮನ್ನು ನಾವು ಆ ಮಟ್ಟಕ್ಕೆ ಬಳಸ್ಕೋಬೇಕಂತ, ಹಾಂ, ನಮ್ಮನ್ನು ನಾವು ಸ್ಟ್ರಾಂಗ್ ಮಾಡ್ಕೋಬೇಕು rather than depending on somebody else to give us support.
ಸ್ಟ್ರಾಂಗ್ ಮಾಡ್ಕೊ.
Why should you depend upon somebody else? ಇದೆಲ್ಲ ನೋಡಿ, ಇವಾಗ ಡಿಪ್ಲೊಮೆಟಿಕ್ ಬೇಕು, ಎಲ್ಲೋ ಒಂದು ಕಡೆ ನಮಗೆ ಡಿಪ್ಲೊಮೆಟಿಕ್ ಸಪೋರ್ಟ್ ಬೇಕು. ಯಾರೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ತಿಳ್ಕೊಳ್ಳಿ, ಸ್ಟೇಟ್ಮೆಂಟ್ರಿಂದ ನಮಗೆ ಏನಾಗುತ್ತೆ?
ಕರೆಕ್ಟ್.
ಒಂದು ಏನೋ ಮಾರಲ್ ಸಪೋರ್ಟ್ ಸಿಗುತ್ತೆ ಹೊರತು ನಮಗೆ ನಮ್ದು ಇದಂತರೂ, ನಮ್ದು ಕಿಟಿ ಅಂತೂ ದೊಡ್ಡದಾಗಲ್ವಾ, ನಮ್ಮ ಫೈನಾನ್ಸ್ ಎಕನಾಮಿಕ್ ಕಂಡೀಷನ್ ಅಂತೂ ಇಂಪ್ರೂವ್ ಆಗಲ್ವಾ, ನಮ್ಮ ಮಿಲಿಟರಿ ಮೈಟ್ ಅಂತೂ ಇಂಪ್ರೂವ್ ಆಗಲ್ಲ.
ಹೌದು
ಅದನ್ನ ನಾವೇ ಡೆವಲಪ್ ಮಾಡ್ಕೋಬೇಕಾ?
ಹೌದು.
So the earlier we learn this, the better. ನಾವು ಯಾವಾಗ ಎಷ್ಟು ಜಲ್ದಿ ಮಾತನ್ನ ಕಲಿತೀವೋ, ನಾವು ನಮ್ಮ ಕಾಲ ಮೇಲೆ ನಿಂತ್ಕೊಂಡು ಯಾವುದೇ ಶತ್ರು ದೇಶ ನಮ್ಮಲ್ಲಿ ದಂಡೆತ್ತಿ ಬಂದರೆ ಅವರಿಗೆ ತಕ್ಕ ಉತ್ತರ ಕೊಡೋ ನಮ್ಮ ಕೆಪಬಿಲಿಟಿ ಇದೆ ಅಂತ ಎಲ್ಲಿವರೆಗೂ ಅದನ್ನು ಬೆಳೆಸ್ಕೊಂತೀವಲ್ಲ, ಅಲ್ಲಿವರೆಗೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ.
ಇವತ್ತಿನ ಕಂಡೀಷನಲ್ಲಿ ನಾವು ನಿಮಗೆ ಆ ಇಂಡಿಪೆಂಡೆನ್ಸ್ ಕೆಪಾಸಿಟಿ ಇದೆಯಾ ಸರ್? ಒಂದು ಯಾವ ದೇಶದ ಮೇಲೂ ಡಿಪೆಂಡ್ ಆಗ್ದಲೇ ನಾವು ಹೋರಾಡುವಂಥ ಕೆಪಾಸಿಟಿ ನಮ್ಮ ದೇಶಕ್ಕೆ ಇದೆ ಅಂತ ಹೇಳ್ಬೋದಾ?
ಬಲವರೆ, ಇವಾಗ ಆಪ್ ಸಿಂಧೂರ ಆಯ್ತಲ್ಲ, ಅದಕ್ಕಿಂತ ಒಂದು ದೊಡ್ಡ ಉದಾಹರಣೆ ಬೇಕಾ? ಎಲ್ಲರೂ S-400 ಬಗ್ಗೆ ಮಾತಾಡ್ತಾರೆ, ಹೌದ್ರಾ? S-400 Russian equipment, ಅದು is main aerial army air defence ಅಂತ ಹೇಳ್ತೀವಿ. ಏರ್ ಡಿಫೆನ್ಸಲ್ಲಿ ಅದೊಂದು it's a game changer ಅಂತ ಹೇಳ್ತಾರೆ. ಅದೊಂದು ಅದ್ಭುತವಾದ ಒಂದು air defence system. But air defence system S-400 ಅದನ್ನು ಅದರಲ್ಲೂ ನಾಲ್ಕು ಥರದ ಮಿಸೈಲ್ ಇರ್ತವೆ, ಹೌದ್ರಾ? ಹಂಗಂತ ಯಾವುದೇ ಒಂದು ಪಾಕಿಸ್ತಾನದವ್ರು ಯಾವುದೇ ಒಂದು ಸಣ್ಣ ಆಟ ಸಾಮಾನಿಗೆ ನಾವು ಮದುವೆಯಲ್ಲಿ ಯೂಸ್ ಮಾಡ್ತೀವಿ ನೋಡ್ರಿ ಫೋಟೋ ತೆಗಿ, ಅಂತ ಒಂದು ಡ್ರೋನ್ ಅವ್ರು ಹಾರ್ಸ್ಕೊಂಡ್ ಬಂದ್ರೆ ನಾವು ಅದನ್ನ ಮಿಸೈಲ್ ತಗೊಂಡು ಶೂಟ್ ಮಾಡೋಕ್ಕಾಗಲ್ಲ, ಹೌದ್ರಾ?
ಕರೆಕ್ಟ್.
ಅದೊಂದು 50,000 1 ಲಕ್ಷ ರೂಪಾಯಿಗೆ ನಾವು ಒಂದು 40 ಕೋಟಿ ರೂಪಾಯಿದು ಒಂದು ಮಿಸೈಲ್ ಹಾರ್ಸೋಕ್ಕಾಗಲ್ಲ.
ಹೌದು,
ಸೊ ನಾವು ಎಲ್ಲಿ ಅಂದರೆ ನಾಲ್ಕು ಟೈರ್ ನಮ್ದು ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ. ಒಂದನೇದ್ದು S-400 ಅಂತ ಕೇಳಿದ್ರಿ. ಆಮೇಲೆ ಆಕಾಶ್ ತೀರ್ ಅಂತ ಇದೆ. ಆಕಾಶ್ ತೀರದಲ್ಲಿ ಮತ್ತೆ ಪೃಥ್ವಿ air defence, advanced air defence ಅಂತ ಇದೆ. ಇದೆ ಆಕಾಶ್ ತೀರ್ ಸಿಸ್ಟಮ್ ಏನಿದೆಯಲ್ಲ, entirely indigenously developed. Entire thing was indigenously developed. ಪಾಕಿಸ್ತಾನದವರು ಆಪ್ ಸಿಂಧೂರ್ ನಾವೇನು ರಿಟಾಲಿಯೇಟ್ ಫಸ್ಟ್ ಟೈಮ್ ನಾವೇನು ಟೆರರ್ ಟ್ರೈನಿಂಗ್ ಕ್ಯಾಂಪ್ಸ್ನ ಅಟ್ಯಾಕ್ ಮಾಡಿದ್ವಲ್ಲ, ಅವಾಗ ಸುಮಾರು ಒಂದು 200ರಿಂದ 300 ಡ್ರೋನ್ಸನ್ನು ಬಿಡ್ತಾರೆ. ಒಂದು ಡ್ರೋನು ಕೂಡ ಎಂಟರ್ ಆಗಲ್ಲ. ಎಲ್ಲದೂ ತಡೆದಿದ್ದು ಯಾವುದು ಅಂದ್ರೆ ಆಕಾಶ್ ತೀರ್ ತಡೆದಿದ್ದು. ಅದು ಇಂಡಿಜಿನಸ್, 100% ಇಂಡಿಜಿನಸ್ ಡೆವಲಪ್ ಆಗಿದ್ದು. ಸೊ ಇದಕ್ಕಿಂತ ಒಂದು ಉದಾಹರಣೆ ಬೇಕಾ? ಇದಾದಮೇಲೆ ಇಡೀ ವಿಶ್ವದ ಮಿಲಿಟರಿ ಪವರ್ಸ್ ಏನಿದಾವಲ್ಲ, ಅವ್ರು ಆಶ್ಚರ್ಯಪಟ್ಟರು, ಇಂಡಿಯಾದವ್ರು ಇಂಥ ಡೆವಲಪ್ ಮಾಡಿದಾರ ಅಂತಂದು. So it was a big technological demonstration. Military ಮೈಟದ ಒಂದು ಅದ್ಭುತವಾದ ಪ್ರದರ್ಶನವನ್ನ ನಾವು ದೇಶಕ್ಕೆ ಕೊಟ್ಟಿದ್ದೀವಿ. ಬ್ರಹ್ಮೋಸ್ ಬಗ್ಗೆನೂ ನಮ್ಮ ರಕ್ಷಣಾ ಸಚಿವರು ಮಾತಾಡಿದ್ರಲ್ಲ, ಬ್ರಹ್ಮೋಸ್ ನಾವು ಯೂಸ್ ಮಾಡಿದ್ವಿ ಅಂತ.
ಅದೇ. ಹೌದೌದು.
ಹಾಗಾಗಿ ಅದೇ ಮುಚ್ಚಿಟ್ಟಿದ್ದೇನಲ್ಲ, ಬ್ರಹ್ಮೋಸ್ನು ಯೂಸ್.
ಬ್ರಹ್ಮೋಸ್ ಅಂದರೆ ಅದ್ರ ಬಗ್ಗೆ ಅಷ್ಟೆಲ್ಲ ಹೇಳ್ತಾರೆ ಸರ್. ಮೊನ್ನೆ ಆ ಮಿಸೈಲ್ಗಳ ಬಗ್ಗೆ ನಾನು ನೋಡ್ಬೇಕಾ, ತುಂಬ ಬ್ರಹ್ಮೋಸ್ ಅಂದರೆ ಹೇಳ್ತಿದ್ರಲ್ಲ, ಅದ್ರ ಇಂಪ್ಯಾಕ್ಟ್ ಹೆಂಗಾಗಿರುತ್ತೆ ಸರ್ ಹಾಗಾದರೆ ಅದನ್ನ ಯೂಸ್ ಮಾಡಿದ್ರೆ ಅದನ್ನ?
ಓಕೆ, ಇವು ನೋಡ್ರಿ, ನಾವೇನು ಮಿಸೈಲ್ ಬಗ್ಗೆ ಮಾತಾಡ್ತೀವಲ್ಲ, ಯಾವುದೇ ಒಂದು ಮಿಸೈಲ್ ಇದ್ದರೆ ಅದು it is just a carrier. ಅದು ಒಂದು ಅದೇನು ವೆಹಿಕಲ್ ಮಾತ್ರ ಅದು. ನೀವು ಅದಕ್ಕೆ ನೀವು ನ್ಯೂಕ್ಲಿಯರ್ ವಾರ್ ಹೆಡ್ಸನ್ನು ಇಲ್ಲ ಯಾವುದೋ ಕನ್ವೆನ್ಷನಲ್ ವಾರ್ ಹೆಡ್ ಏನಾದ್ರೂ ಅಟ್ಯಾಚ್ ಮಾಡ್ಬೋದು.
ಅದು ಎದ್ರ ಮೇಲೆ ಎರಡು ಮೇನ್ ಇಶ್ಯೂಸ್ ಏನು ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ ಅಂತಂದರೆ, ಒಂದನೇದ್ದು ಅದರ ಡಿಸ್ಟೆನ್ಸ್ ಎಷ್ಟಿದೆ ಅಂತ. ಆ ಡಿಸ್ಟೆನ್ಸ್ ಎಷ್ಟಿದೆ ಅಂತಂದರೆ ನೀವು ಎಲ್ಲಿವರೆಗೂ ಹೊಡಿಬೋದು, ಎಲ್ಲಿವರೆಗೂ ಟಾರ್ಗೆಟ್ ಮಾಡ್ಬೋದು ಅಂತ. ಅವಾಗ ಈ ಒಂದು 2000 ಕಿಲೋಮೀಟರ್ ನಾವು ಅದರ ಕೆಪಾಸಿಟಿ ಇದೆ ಅಂತಂದರೆ 2000 ಕಿಲೋಮೀಟರ್ಗೂ ನಿಮ್ಮ ರೀಚ್ ಇದೆ ಅಂತ.
ಆರಿಸ್ಬೋದು ಅಂತ.
ಆವಾಗ ಶತ್ರುಗಳಿಗೆ ಏನಾಗುತ್ತೆ, ನಮ್ಮ ಪಕ್ಕದ ದೇಶದವರಿಗೆ ಒಂದು ಎಚ್ಚರಿಕೆ ಅದು. ನಾವು 2000 ಕಿಲೋಮೀಟರ್ ಅಂದರೆ ಅವರು ಕ್ಯಾಲ್ಕುಲೇಟ್ ಮಾಡ್ಕೋಬೋದು, ನಾವು ಎಲ್ಲಿ ಡಿಪ್ಲಾಯ್ ಮಾಡಿದ್ವಿ ಅಲ್ಲಿಂದ 2000 ಕಿಲೋಮೀಟರ್ ಅಂದರೆ ಏನೇನು ಅವ್ರು ಟಾರ್ಗೆಟ್ ಮಾಡ್ಬೋದು ಅಂತ ಗೊತ್ತಾಗುತ್ತೆ ಒಂದನೇದು. ಎರಡನೇದು ಸ್ಪೀಡ್. ಇವಾಗ supersonic, subsonic, sonic, supersonic, hypersonic ಅಂತ ಕರೀತಾರೆ. ಈಗ ಸೋನಿಕ್ ಅಂದರೆ ಸ್ಪೀಡ್ ಆಫ್ ಏನು ಇದಿರುತ್ತಲ್ಲ, ಸೌಂಡ್ ಸ್ಪೀಡಿಗೆ ಏನು ಹೋಗುತ್ತಲ್ಲ ಅದಕ್ಕೆ ಸೋನಿಕ್ ಅಂತ ಹೇಳ್ತೀವಿ. ಸಬ್ಸೋನಿಕ್ ಅಂತ ಅದಕ್ಕಿಂತ ಕಡಿಮೆ. ಸೂಪರ್ಸೋನಿಕ್ ಅಂದರೆ 5 ಮ್ಯಾಕ್ಸ್ ಅಂತ ಹೇಳ್ತಾರಲ್ಲ ಅಲ್ಲಿಗೆ. ಹೈಪರ್ಸೋನಿಕ್ ಅಂದರೆ 5 ಮ್ಯಾಕ್ಕಿಂತ, ಅಂದರೆ ಸೌಂಡ್ಕ್ಕಿಂತ 5 ಪಟ್ಟು, 5 ಟೈಮ್ಸ್ ಫಾಸ್ಟರ್ ಹೋಗುವಂಥದ್ದಕ್ಕೆ ನಾವು ಹೈಪರ್ಸೋನಿಕ್ ಅಂತ ಹೇಳ್ತೀವಿ. ಸೊ ಹೈಪರ್ಸೋನಿಕ್ ಮಿಸೈಲ್ನ ಡೆವಲಪ್ ಮಾಡಿದರೆ ಏನಾಗುತ್ತೆ, ಇದೇನು ಇದಿದೆಯಲ್ಲ ನಮ್ಮದು ಬ್ರಹ್ಮೋಸ್ ಏನಿದೆಯಲ್ಲ, ಇದು ಆ್ಯಕ್ಚುಲಿ ಜಾಯಿಂಟ್ ಕೊಲಾಬ್ರೇಷನ್. ಬ್ರಹ್ಮಪುತ್ರ ಅದ್ರ ಹೆಸರೇ ಹಿಂಗೆ ಕೊಟ್ಟಿರೋದು, ಬ್ರಹ್ಮಪುತ್ರದ ರಿವರ್ದು, ಆಮೇಲೆ ಮಾಸ್ಕೋದ ಒಂದು ರಿವರ್ ಇದೆ, ಎಮ್ ಇಂದ ಸ್ಟಾರ್ಟ್ ಆಗುತ್ತೆ, ಅವೆರಡರದ್ದು ಸೇರಿ ಬ್ರಹ್ಮೋಸ್ ಅಂತ ಅದಕ್ಕೆ ಹೆಸರಿಟ್ಟಿರೋದು, ರಷ್ಯನ್ ಮೇಡ್ ಅದು. ಅದನ್ನು ನಾವು ಆಮೇಲೆ ಇಂಪ್ರೂವ್ ಮಾಡ್ಕೊತ ಬಂದ್ವಿ. ಅದು ಹೈಪರ್ಸೋನಿಕ್ ಮಿಸೈಲ್. ಆ ಹೈಪರ್ಸೋನಿಕ್ ಮಿಸೈಲ್ ಏನಾಗುತ್ತೆ ಅಂತಂದರೆ, ಯಾವುದೇ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಇರಲಿ, ಯಾವುದೇ ಒಂದು ರೆಡಾರ್ ಇರಲಿ, ರೆಡಾರ್ ಅದನ್ನು ಟ್ರ್ಯಾಕ್ ಮಾಡೋಕ್ಕಾಗಲ್ಲ, ಯಾವುದೇ ಒಂದು ಡಿಫೆನ್ಸ್ ಸಿಸ್ಟಮ್ ಅದನ್ನು ತಡೆಯೋಕ್ಕಾಗಲ್ಲ.
ಹೌದಾ? ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಸೊ it becomes no, ಅವರೆಲ್ಲ air defence system it becomes ineffective.
Hmm hmm
So ಅಂಥ ಒಂದು ಅದ್ಭುತವಾದ ಇದು ಸಿಸ್ಟಮ್
ಅಂದ್ರೆ ಅದನ್ನ ರೆಕಗ್ನೈಸೇ ಮಾಡೋದಕ್ಕಾಗಲ್ಲ ಅವ್ರಿಗೆ ಬರ್ತಾ ಇದೆ ಅಂತ.
ಯಾ, ಆ ಸ್ಪೀಡ್ ಅಷ್ಟಿರುತ್ತೆ. ಇಮ್ಯಾಜಿನ್ ಮಾಡಿ, more than 5 times the speed of sound ಅಲ್ಲಿ ಹೋಗ್ಬೇಕಾದ್ರೆ ಇನ್ನೂ ಆ ಒಂದು ಟೆಕ್ನಾಲಜಿ ಎಲ್ಲ ಕಂಟ್ರಿಯಲ್ಲೂ ಡೆವಲಪ್ ಮಾಡಿಲ್ಲ ಅದನ್ನು.
ಕರೆಕ್ಟ್ ಕರೆಕ್ಟ್. ಅಂದರೆ ಈಗ ಈ ಟೆಕ್ನಿಕಲಿ ನಾವು ಮಾತಾಡೋದಾದರೆ ಸರ್, ಅದು ಇಲ್ಲಿಂದಲೇ ಒಂದು ಟಾರ್ಗೆಟ್ನ ಫಿಕ್ಸ್ ಮಾಡಿ ಅದೊಂದು ಸೆನ್ಸಾರ್ ಮುಖಾಂತರ ಅಲ್ಲಿ ಹೋಗುತ್ತೆ, ಆ ಜಾಗದಲ್ಲಿ ಅದು ಡೆಪ್ಲಾಯ್ ಮಾಡುತ್ತಾ, ಇಲ್ಲ ಇಲ್ಲಿಂದ ಕಂಪ್ಲೀಟಾಗಿ ಅಷ್ಟು ಪ್ರೋಸೆಸ್ನು ಕಂಟ್ರೋಲ್ ಮಾಡಬೇಕಾ?
ಇವಾಗ ನಾವು ಡ್ರೋನ್ಸ್, ಲಾಯ್ಟ್ರಿಂಗ್ ಮ್ಯೂನಿಷನ್ಸ್ ಅಂತ ಹೇಳ್ತೀವಲ್ಲ, ಲಾಯ್ಟ್ರಿಂಗ್ ಮ್ಯೂನಿಷನ್ ಡ್ರೋನ್ ಬಗ್ಗೆ ಹೇಳ್ತೀವಲ್ಲ, ಅದರಲ್ಲ ಲಾಯ್ಟ್ರಿಂಗ್ ಮ್ಯೂನಿಷನ್ಸ್ ಅಂತ ಹೇಳ್ತಾರೆ. ಅದನ್ನು UAV ಅಂತಲೂ ಒಂದು ಇದಿದೆ, ಈ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಅಂತ ಹೇಳ್ತೀವಿ. ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಅಂತಂದರೆ these are more like loitering munitions. ಅದರಲ್ಲಿ ಏನೇನು ಕೆಪಾಸಿಟಿ, ಅದ್ರದ್ದು ಏನೇನು ಕೆಪಬಿಲಿಟಿ ಇದೆ ಅಂತಂದ್ರೆ ನಾವು ಡಿಸ್ಕಸ್ ಮಾಡಿದಾಗ ಜನರಿಗೆ ಆಶ್ಚರ್ಯ ಆಗುತ್ತೆ, ಹೋ ಹಿಂಗೂ ಇದೆನಾ ಅಂತ.
ಹ್ಞೂ ಹ್ಞೂ
ನಾವು ಇವಾಗ ಡ್ರೋನ್ ಹೇಳಿದ್ನಲ್ಲ, ಮದುವೆಯಲ್ಲಿ ಯೂಸ್ ಮಾಡ್ತೀವಿ, ಅದನ್ನು ಕಂಟ್ರೋಲ್ ಮಾಡ್ಕೊತೀವಿ, ಅದೊಂದು ಲಿಮಿಟೆಡ್ ಸ್ಪಿಯರಲ್ಲಿ, ಲಿಮಿಟೆಡ್ ಏರಿಯಾದಲ್ಲಿ ಕಂಟ್ರೋಲ್ ಮಾಡ್ಕೊತೀವಿ.
ಹೌದು ಹೌದು ಹೌದು.
ಇದೇ ಥರ UAV loitering munitions ಅಂತಂದ್ರೆ ಏನು ಅಂತಂದರೆ, ಅದಕ್ಕೊಂದು ಟಾರ್ಗೆಟ್ ಕೊಟ್ಟು ಅದನ್ನು ಫ್ಲೈ ಮಾಡ್ತಾರೆ, ಅದೊಂದು ಆಲ್ಟಿಟ್ಯೂಡಲ್ಲಿ ಫ್ಲೈ ಆಗುತ್ತೆ. ಅದು ಒಂದು ಆಲ್ಟಿಟ್ಯೂಡಲ್ಲಿ ಫ್ಲೈ ಆಗ್ಬೇಕಾದ್ರೆ ಅದು ಲಾಯ್ಟರ್ ಅಂತ ಎದಕ್ಕೆ ಹೇಳ್ತಾರೆ ಅಂದರೆ, ಲಾಯ್ಟರ್ ಆಗ್ತಾ ಇರುತ್ತೆ, ಅಂದರೆ ನೋಡ್ತಾ ಇರುತ್ತೆ, ತಡಿತಾ ಇರುತ್ತೆ. ಅಂದ್ರೆ ಒಂದು ಡೈರೆಕ್ಷನ್ ಕೊಟ್ಟ ತಕ್ಷಣ ಅದು, ಇವಾಗ ಶೆಲ್ಲಿಂಗ್ ಬಗ್ಗೆ ಮಾತಾಡ್ತೀವಲ್ಲ ನಾವು, ಬೋಫೋರ್ಸ್ ಗನ್ ಬಗ್ಗೆ ಮಾತಾಡ್ತೀವಲ್ಲ, ಅದರಲ್ಲಿ ಒಂದು ಶೆಲ್ ಫೈರ್ ಮಾಡಿದ್ರೆ ಒಂದು ಸಲ ಅದು ಬ್ಯಾರಲಿಂದ ಹೊರಗೆ ಬಂತು ಅಂದರೆ ಅದನ್ನ ಏನು ತಡೆಯೋಕ್ಕಾಗಲ್ಲ, ಅದು ಹೋಗಿ ಆಮೇಲೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದೊಂದು ಪ್ರೊಜೆಕ್ಟೈಲ್ ತೊಗೊಳುತ್ತೆ, ಅಲ್ಲಿಂದ ಅದು ಗ್ರಾವಿಟಿಯಿಂದ ಗ್ರಾವಿಟಿ ಫೋರ್ಸಿಂದ ಕೆಳಗೆ ಹೋಗಿ ಬೀಳುತ್ತೆ. ಸೊ ಈ UAVದಲ್ಲಿ ಲಾಯ್ಟ್ರಿಂಗ್ ಮ್ಯುನಿಷನ್ಸ್ ಎಲ್ಲಿ ಏನಂದರೆ ಅದು ಹೋಗಿ ತಡೆಯುತ್ತೆ ನೀವು ಕಮಾಂಡ್ ಕೊಡೋವರೆಗೂ.
ಹ್ಮ್ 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 ಹ್ಮ್
ಆಮೇಲೆ ಅದರಲ್ಲಿ ಇನ್ಬಿಲ್ಟ್ ಕೆಪಬಿಲಿಟಿ ಹೇಗಿರುತ್ತೆ ಅಂತಂದರೆ, ನೀವು ಅದನ್ನ ಏನೋ ಫೀಡ್ ಮಾಡಿ ಕಳಿಸಿರ್ತೀರ. ಈಗ ಒಂದು ಈ ಬಿಲ್ಡಿಂಗ್ ನೀವು ಅದನ್ನು ಫೀಡ್ ಮಾಡಿ ಕಳಿಸಿದ್ದೀರ, ಆ ಬಿಲ್ಡಿಂಗ್ನ ಅದು ಅಸೆಸ್ ಮಾಡುತ್ತೆ, ಇದಕ್ಕೆ ಅದಕ್ಕೆ ಮ್ಯಾಚ್ ಮಾಡ್ಕೊಳುತ್ತೆ, ಸೇಮ್ ಇದೇನೋ ಇಲ್ಲ ಅಂತ. ಆವಾಗ ಅದು ಸೂಸೈಡ್ ಡ್ರೋನ್ ಅಂತಲೂ ಕರೀತಾರೆ ಅದಕ್ಕೆ. ಅದು ಹೋಗಿ ಅಲ್ಲಿ ಕ್ರಾಶ್ ಆಗುತ್ತೆ. ಸೊ ನಮ್ಮಲ್ಲಿ ಎಲ್ಲ ಥರದ್ದು ಇದೆ. ಒಂದು ಸಲ ಫೈರ್ ಮಾಡಿ, ಫೈರ್ ಆ್ಯಂಡ್ ಫಾರ್ಗೆಟ್ ಅಂತ ಹೇಳ್ತೀವಿ. ಒಂದು ಸಲ ಫೈರ್ ಮಾಡಿದ ಮೇಲೆ ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇನ್ನೊಂದು ಹೆಂಗೆ ಅಂತಂದರೆ, ಫೈರ್ ಮಾಡಿದ ಮೇಲೆ ಅದನ್ನು ಕಂಟ್ರೋಲ್ ಕೂಡ ಮಾಡ್ಬೋದು. ನಾನು ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್ ಅಂತ ಏನು ಹೇಳ್ತಿದ್ದೆ, ಅವನ್ನ ಲಾಯ್ಟ್ರಿಂಗ್ ಮ್ಯೂನಿಷನ್ಸ್ ಅಂತಲೂ ಇದ್ದಾವೆ. ಲಾಯ್ಟ್ರಿಂಗ್ ಮ್ಯೂನಿಷನ್ಸ್ ಅದು ತಡೆದು ಕಂಪೇರ್ ಮಾಡಿ, ಇವಾಗ ಒಬ್ಬ ಮನುಷ್ಯನ ಟಾರ್ಗೆಟ್ ಮಾಡಿರ್ತೀವಿ, ಆ ಮನುಷ್ಯ ಬಿಲ್ಡಿಂಗ್ ಒಳಗೆ ಹೋಗ್ತಾರೆ, ಅದು ಇಮಿಡಿಯೇಟ್ ಅದನ್ನು ನಾವು ಅದನ್ನು ಕಮಾಂಡ್ ಕೊಡಲ್ಲ, ವೇಟ್ ಮಾಡ್ತೀವಿ.
ಹ್ಮ್
ಆ ಮನುಷ್ಯ ಹೊರಗೆ ಬಂದ್ಮೇಲೆ ಕಮಾಂಡ್ ಕೊಡ್ತೀವಿ, ಅವನಿಗೆ ಹೋಗ್ಬೇಡಿಲ್ಲಿ ಅಂತ. ಇನ್ನೂ ಆಶ್ಚರ್ಯ ಅಂದರೆ, we can call it back also. ಅದನ್ನು ವಾಪಸ್ ಕೂಡ, ಇದೊಂದು ಮಿಷನ್ ಅಬೋಟ್ ಮಾಡ್ಬೇಕಂತಂದ್ರೆ ಅದನ್ನು ವಾಪಸ್ ಕೂಡ ಕರ್ಸ್ಕೊಂಡು ಇಟ್ಕೋಬೋದು.
ಬೇಡ ವಾಪಸ್. ಹ್ಮ್ ಹ್ಮ್ ಹ್ಮ್
ಈ ಥರ ಟೆಕ್ನಾಲಜಿ ಡೆವಲಪ್ಮೆಂಟ್ ಇದೆ.
ಸರ್, ಈಗ ಒಂದು 9 ಪ್ಲೇಸಸಲ್ಲಿ ಹೊಡೆದ್ವಿ ಅಂತ ಕಂಪ್ಲೀಟ್ ನಮ್ಮ ಆರ್ಮಿ ಅವ್ರು ತೋರಿಸಿದ್ರಲ್ಲ, ಇಂಡಿಯಾದಲ್ಲಿ ಇಷ್ಟು ಜಾಗಗಳನ್ನ ರೆಕಗ್ನೈಸ್ ಮಾಡಿದ್ವಿ, ಆರ್ಮಿ ಬೇಸ್ ಕ್ಯಾಂಪ್ಗಳನ್ನೆಲ್ಲ ಹೊಡೆದ್ವಿ ಅಂತ, ಅದನ್ನೆಲ್ಲ ಯಾವುದ್ರ ಮೂಲಕ ಮಾಡಿದ್ರದು ಸರ್?
ಇವಾಗ ಅದಕ್ಕೊಂದು ಸಣ್ಣ ಇದನ್ನು ಹೇಳ್ತೀನಿ, ಅದು ಬ್ಯಾಕ್ಗ್ರೌಂಡ್ ಹೇಳ್ತೀನಿ. ಬ್ಯಾಕ್ಗ್ರೌಂಡ್ ಏನು ಅಂತಂದರೆ, ನೀವು ನೋಡಿರ್ಬೋದು ಪ್ರೆಸ್ ಬ್ರೀಫಿಂಗ್, ಆರ್ಮಿದವರು ಏನು ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋದವ್ರು ಏನು ರಿಲೀಸ್ ಮಾಡಿದರು, ಆರ್ಮಿ ಆಫೀಸರ್ ಅವರು ಇಬ್ಬರು ಲೇಡಿ ಆಫೀಸರ್ಸ್ ಬಂದು ಏನು ಬ್ರೀಫಿಂಗ್ ಮಾಡಿದ್ರು, ಅದರಲ್ಲಿ ತೋರಿಸಿದಾಗ 21 ಟ್ರೈನಿಂಗ್ ಕ್ಯಾಂಪ್ಸ್ ಇದ್ದಾವೆ ಅಂತ ನಮಗೆ ಮಾಹಿತಿ ಇದೆ.
ಹೌದು.
ಅಲ್ಲಿ 21 ಟ್ರೈನಿಂಗ್ ಕ್ಯಾಂಪ್ಸ್. ಅದರಲ್ಲಿ ನಾವು 9 ಸೆಲೆಕ್ಟ್ ಮಾಡಿ ಟಾರ್ಗೆಟ್ ಮಾಡ್ತೀವಿ. 9 ಟಾರ್ಗೆಟ್ ಮಾಡಿದಾಗ ಇವಾಗ ನೋಡಿ, ಉರಿ ಅಟ್ಯಾಕ್ ಆಗಿತ್ತು, ಪುಲ್ವಾಮಾ ಅಟ್ಯಾಕ್ ಆಗಿತ್ತು, ಅದಕ್ಕೆ ನಾವು ರಿಪರ್ಕಷನ್ಸ್ ಅಂತ, ರಿಟ್ಯಾಲಿಯೇಷನ್ ಅಂತ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ, ಬಾಲಾಕೋಟ್ ಏರ್ ಸ್ಟ್ರೈಕ್ ಮಾಡಿದ್ವಿ, ಹೌದಾ? ಇದೊಂದು ಪೆಹಲ್ಗಾಮ್ ಆದಮೇಲೆ ಪಾಕಿಸ್ತಾನದವ್ರು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಿದ್ರು, ಈ ಥರ ಒಂದು ಏನಾದರೂ ಒಂದು ಎಸ್ಕಲೇಟ್ ಆಗೇ ಆಗುತ್ತೆ, ಇಂಡಿಯಾದವ್ರು ರಿಟ್ಯಾಲಿಯೇಟ್ ಮಾಡೇ ಮಾಡ್ತಾರೆ, ಹಿಂದೆ ಮಾಡಿದ್ದಕ್ಕಿಂತ ಜಾಸ್ತಿ ಮಾಡ್ತಾರೆ ಅಂತ.
ಹ್ಮ್ ಮಾಡ್ತಾರೆ, ಹೌದು.
ಅಂದರೆ ಬಾಲಾಕೋಟಲ್ಲಿ ಹೋಗಿ ಒಂದು ಏರ್ಕ್ರಾಫ್ಟು ಎರಡು ಏರ್ಕ್ರಾಫ್ಟ್ ಹೋಗಿ ಒಂದು ಸೆಲೆಕ್ಟೆಡ್ ಜಾಗನ ಹೊಡೆದು ಅದನ್ನು ಧ್ವಂಸ ಮಾಡಿ ವಾಪಸ್ ಬಂದಿದ್ದು. ಸೊ ಇವಾಗ ಅದಕ್ಕಿಂತ ಜಾಸ್ತಿ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದ್ದಂಥ ಸಂಗತಿ. ಹಾಗಾಗಿ ನಮಗೂ ಗೊತ್ತಿತ್ತು ಪಾಕಿಸ್ತಾನದವ್ರು ಕಾಯ್ತಾ ಇರ್ತಾರೆ ಅಂತ. ಇವಾಗ ಇಮ್ಯಾಜಿನ್ ಮಾಡಿ, ಜಸ್ಟ್ ಇಮ್ಯಾಜಿನ್, ನಾವು 21ರಲ್ಲಿ 9 ಸೆಲೆಕ್ಟ್ ಮಾಡಿದೀವಿ. 9 ಟಾರ್ಗೆಟ್ಸ್ನ ಸೈಮಲ್ಟೇನಿಯಸ್ಲಿ ಅಟ್ಯಾಕ್ ಮಾಡಬೇಕು. 7ನೇ ತಾರೀಕು ರಾತ್ರಿ 8ನೇ ತಾರೀಕು ಬೆಳಗಿನ ಜಾವ 1 ಗಂಟೆ 4 ನಿಮಿಷಕ್ಕೆ ಶುರುವಾಗಿ 1 ಗಂಟೆ 28 ನಿಮಿಷದಲ್ಲಿ, ಅಂದರೆ ಒಂದು 24-25 ನಿಮಿಷದಲ್ಲಿ ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತಂದರೆ ಸಾಮಾನ್ಯದ ಕೆಲಸ ಅಲ್ಲ ಅದು.
ಹ್ಮ್ ಹ್ಮ್
ಇವಾಗ 9 ಟಾರ್ಗೆಟ್ ಮಾಡ್ತೀವಿ ಅಂದರೆ 9 ಏರ್ಕ್ರಾಫ್ಟ್ ಮೇಲೆ ಹಾರ್ತವಂತಿಲ್ಲ, ಎಷ್ಟು ಬೇಕಾದ್ರೂ ಹಾರ್ಬೋದು.
ಎಷ್ಟು ಬೇಕಾದರೂ ಆಗ್ಬೋದು.
ಯಾಕಂದರೆ 9ನ್ನ ಟಾರ್ಗೆಟ್ ಮಾಡೋಕ್ಕೆ ನಾವು 24 ಮಿಸೈಲ್ಸನ್ನು ಹಾರಿಸಿದ್ವಿ, 24 ಮಿಸೈಲ್ಸನ್ನು ಹಾರಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಭಾಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಮ್ ಹ್ಮ್
ಎಲ್ಲ ಏರ್ಕ್ರಾಫ್ಟನ್ನು ಒಂದೇ ಏರ್ ಬೇಸಿಂದ ಹಾರ್ಸೋಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ ಒಂದ್ಸಲ ಮಿಸೈಲ್ ಟ್ರ್ಯಾಕ್ ಮಾಡಕ್ಕೆ ಒಂದು ರೆಡಾರ್, ಪಾಕಿಸ್ತಾನಿ ರೆಡಾರ್ ಟ್ರ್ಯಾಕ್ ಮಾಡಿ ಅದನ್ನು ಎಂಗೇಜ್ ಮಾಡಿದರೆ ಅಲ್ಲಿಂದ ಹಾರೋರ್ಗಷ್ಟು ಎಂಗೇಜ್ ಮಾಡ್ಬೋದು. ಸೊ ನಾವು ಎಲ್ಲೋ ಲೇಯಿಂದ ಒಂದು ಹಾರಿಸ್ತೀವಿ, ಈ ಕಡೆ ಒಂದು ರಾಜಸ್ಥಾನಿಂದ ಒಂದು ಏರ್ಕ್ರಾಫ್ಟ್ ಟೇಕ್ ಆಫ್ ಆಗುತ್ತೆ, ಪಂಜಾಬಿಂದ ಎಲ್ಲೋ ಒಂದು ಟೇಕ್ ಆಫ್ ಆಗುತ್ತೆ, ಹಾಗಾಗಿ ಬೇರೆ ಬೇರೆ ಕಡೆಯಿಂದ ಏರ್ಕ್ರಾಫ್ಟ್ಗಳು ಹಾರಿಸ್ಬೇಕು ಒಂದನೇದು.
ಹ್ಮ್ ಹ್ಮ್
ಎರಡನೇದು ಏನಂತಂದ್ರೆ ಅವು ಟೈಮಿಂಗು ಕೂಡ ಕೋಆರ್ಡಿನೇಟ್ ಮಾಡಬೇಕು.
ಹ್ಮ್ ಹ್ಮ್
ಮೂರನೇದು, ಯಾವ ಬಿಲ್ಡಿಂಗ್ನ ನೀವು ಅಟ್ಯಾಕ್ ಮಾಡ್ತಿದ್ರಲ್ಲ ಅದಕ್ಕೆ ಯಾವ ಮಿಸೈಲ್ ಬೇಕನ್ನೋದನ್ನ ಡಿಸೈಡ್ ಮಾಡ್ಬೇಕು. ಅಂದ್ರೆ ಇವಾಗ 2 ಸ್ಟೋರಿ ಇದೆನೋ, 3 ಸ್ಟೋರಿ ಇದೆನೋ, ಅದನ್ನ ಫುಲ್ ಕೆಳಗಡೆ ಬಿಡಿಸ್ಬೇಕು, ಸ್ಪೆಸಿಫಿಕ್ ಏರಿಯಾ ಟಾರ್ಗೆಟ್ ಮಾಡಬೇಕು.
ಮೂರು ಸ್ಟೋರಿ. ಹ್ಮ್ ಹ್ಮ್
ಹಾಗಾಗಿ there are lot of factors which come into play. But all said and done, 9 ಜಾಗನ 24 ನಿಮಿಷದಲ್ಲಿ 24 ಮಿಸೈಲ್ಸನ್ನ ಹಾರಿಸಿ ಒಂದೂ ಕೂಡ ಅವ್ರು ಇಂಟರ್ಸೆಪ್ಟ್ ಮಾಡೋಕ್ಕಾಗಲಿಲ್ಲ.
ಹ್ಮ್
ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ದೂ ಕೂಡ ಅವ್ರಿಗೆ ಗೊತ್ತಿತ್ತು ನಾವು ರಿಟಾಲಿಯೇಟ್ ಮಾಡಿದ್ವಿ, ಅವತ್ತೇ ಮಾಡ್ತೀವಿ ಅಂತ ಗೊತ್ತಿರ್ಲಿಕ್ಕಿಲ್ಲ, ಬಟ್ they were prepared.
ಹ್ಮ್ ಹ್ಮ್
ಆದರೂ ಕೂಡ ಅಷ್ಟು ಡ್ಯಾಮೇಜನ್ನು ಕಾಸ್ ಮಾಡ್ತೀವಿ. ಅಕ್ಯುರಸಿ ನೋಡಿ, ಹಿಂದೆ ನಾವೆಲ್ಲ ಮಾಡಿದ್ದು ಪಾಕಿಸ್ತಾನ್, ಈಗ ಹಿಂದೆ ನಾವು ಮಾಡಿದ್ದು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರಲ್ಲಿ ಮಾಡಿದ್ವಿ. ಅದನ್ನು ನಾವು ನಮ್ಮ ಜಾಗ ಅಂತ ಕ್ಲೇಮ್ ಮಾಡ್ತೀವಿ, ಹೌದ್ರ? ಅವ್ರ ವಶದಲ್ಲಿರ್ಬೋದು, ಬಟ್ ನಾವು ಕ್ಲೇಮ್ ಮಾಡ್ತಿದ್ವಿ. ನಾವು ಅಷ್ಟಕ್ಕೆ ನಿಂದಿರಲಿಲ್ಲ ಈ ಸಲ. ಈ ಸಲ ನಾವು 9 ಟಾರ್ಗೆಟಲ್ಲಿ 5 ಟಾರ್ಗೆಟ್ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರಲ್ಲಿದ್ದರೆ, ಇನ್ನು 4 ಟಾರ್ಗೆಟ್ಗಳು ಏನು ಮೇನ್ ಲ್ಯಾಂಡ್ ಪಾಕಿಸ್ತಾನ ಇದಾವಲ್ಲ ಅದರಲ್ಲಿ ಹೊಡೆದಿದ್ವಿ. ಒಂದು ಸಿವಿಲಿಯನ್ ಕ್ಯಾಶುಯಾಲಿಟಿ ಆಗಿಲ್ಲ, ಒಂದು ಮಿಸೈಲ್ ಬೇರೆ ಕಡೆಯೆಲ್ಲ ಹೋಗಿ ಸಿವಿಲ್ ಏರಿಯಾದಲ್ಲಿ ಬಿದ್ದಿಲ್ಲ. ತಾವು ಇಂಟೆಂಡೆಡ್ ಟಾರ್ಗೆಟಲ್ಲಿ ಇಂಟೆಂಡೆಡ್ ಟೈಮ್ಗೆ ಹೋಗಿ ಸಿಡಿದಿದೆಯಲ್ಲ, it is a tremendous achievement. ಯಾರೂ ಇಮ್ಯಾಜಿನೂ ಮಾಡಲಿಲ್ಲ ಅಂಥದ್ದೊಂದು ಅಚೀವ್ಮೆಂಟನ್ನು ಭಾರತೀಯ ಸೇನೆ, ಡಿಫೆನ್ಸ್ ಫೋರ್ಸಸ್ ಮಾಡಿದ್ದಾರೆ.
ಬಟ್ ಅವೆಲ್ಲ ಹೋಗಿದ್ದು ಲಾಂಚ್ ಮಾಡಿ ವಾಪಸ್ ಬಂದಂಥ ಮಿಸೈಲ್ಗಳ ಇಲ್ಲ ಅಲ್ಲೇ ಸೂಸೈಡ್ ಡ್ರೋನ್ ಥರನೇ ಕೈಂಡ್ ಆಫ್.
ಇಲ್ಲ, ಅಲ್ಲೇ ಡೆಸ್ಟ್ರಾಯ್. ಹಾಂ, ಸುಸೈಡ್ ನ ಡ್ರೋನ್ಸ್ಗಷ್ಟೇ ಸುಸೈಡ್ ಅಂತ ಹೇಳ್ತಾರೆ. ಮಿಸೈಲ್ಸನ್ನು ಕೂಡ, ಮಿಸೈಲ್ಸ್ ಅವು ಹೋಗಿ ಇಂಪ್ಯಾಕ್ಟ್ ಆದಮೇಲೆ ಅದರ ಎಫೆಕ್ಟ್ ಆಗೋದು.
ಬಟ್ ಇಲ್ಲೇ ಆನ್ ಈ ಲೊಕೇಶನ್ ಇಂದಲೇ ನಾವು ಅದನ್ನ ಡಿಸೈಡ್ ಮಾಡಿ ಕಳಿಸಿರ್ತಾರಲ್ವ, ಲಾಂಚ್ ಮಾಡಿರ್ತಾರೆ ಇಲ್ಲಿಂದಲೇ.
ಹೌದು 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 ಹೌದು, ಎಸ್, ಕರೆಕ್ಟ್. ಇಲ್ಲಿಂದ ಡಿಸೈಡ್ ಮಾಡಿರ್ತೀವಿ ಅಂದರೆ ಆ ಡಿಸ್ಟೆನ್ಸ್ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿರ್ತಾರೆ. ಸೊ ಹಾಗಾಗಿ ಇಲ್ಲಿಂದ
ಅವ್ರು ಐಡೆಂಟಿಫೈ ಮಾಡಿ ಬೇಕಾದ್ರೆ ಅದನ್ನ ಇನ್ ಮಿಡ್ವೇ ಡೆಸ್ಟ್ರಾಯ್ ಮಾಡ್ಬೋದು, ಬಿಟ್ಟರೆ ಬೇರೆ ಇನ್ನೇನು ಮಾಡೋ ಆಪ್ಷನ್ ಇರೋದಿಲ್ಲ.
ಅದನ್ನು ಡಿಸ್ಟ್ರಾಯ್ ಮಾಡ್ಬೋದು. ಮಿಡ್ ಅಂದರೆ ಅದು ಹೆಂಗಿರುತ್ತೆ ಅಂದರೆ, ಇವಾಗ ನೀವು ಎಕ್ಸಾಂಪಲ್ ನೋಡಿ, ಇವಾಗ ನೀವು ಯಾವುದೋ ಒಂದು ಏರಿಯಾದಲ್ಲಿ ಇದ್ದೀರಾ, ನಾನು ಯಾವುದೋ ಏರಿಯಾದಲ್ಲಿದ್ದೀನಿ, ಯಾವುದೋ ಒಂದು ಕಾಮನ್ ಪ್ಲೇಸಲ್ಲಿ ಮೀಟ್ ಆಗ್ಬೇಕಂತೀವಿ.
ಹ್ಮ್
ನೀವು ಅವಾಗ ನನಗೆ ಲೈವ್ ಲೊಕೇಶನ್ ಶೇರ್ ಮಾಡ್ತೀರಾ, ನಾನು ನಿಮಗೆ ಲೈವ್ ಲೊಕೇಶನ್ ಶೇರ್ ಮಾಡ್ತೀವಿ, ಇಬ್ರು ಕೂಡ ಒಂದು ಬಂದು ಮೀಟ್ ಆಗ್ತೀವಿ.
ಹ್ಮ್ Correct.
Something very similar happens.
ಹ್ಮ್ ಹ್ಮ್
ಇವಾಗ ನೀವು ಮಿಸೈಲ್, ಪಾಕಿಸ್ತಾನ ಒಂದು ಮಿಸೈಲನ್ನ ಹಾರಿಸುತ್ತೆ ಅಂತ ತಿಳ್ಕೊಳ್ಳಿ.
ಕರೆಕ್ಟ್.
ಇಲ್ಲಿ ಏನಾಗುತ್ತೆ, ಒಂದು ರೆಡಾರ್ ಇರ್ಬೋದು, ಇಲ್ಲ ಒಂದು ಸೆಟಲೈಟ್ ಇರ್ಬೋದು, ಇಲ್ಲ ಅವ್ಯಾಕ್ ಅಂತ ಹೇಳ್ತಾರೆ, advanced warning, basically advanced warning airborne and early warning system ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರ ಅರ್ಥ ಏನಂದ್ರೆ, ಒಂದು ರೆಡಾರ್ ಸಿಸ್ಟಮ್ ಅಂದ್ರೆ ನೆಲದಲ್ಲಿರುತ್ತೆ. ಈ ಏರ್ಬೋರ್ನ್ ಅರ್ಲಿ ವಾರ್ನಿಂಗ್ ಸಿಸ್ಟಮ್ ಅಂತಂದ್ರೆ ಏರ್ಕ್ರಾಫ್ಟ್ ಮೇಲೆ ರೆಡಾರ್ ಕುಂದಿರ್ಸಿರ್ತೀವಿ, ಆ ಏರ್ಕ್ರಾಫ್ಟ್ ಮೇಲೆ ಹಾರ್ತಾ ಇರುತ್ತೆ.
ಹ್ಮ್
So it can be any ways, radar ಇಂದ ಡಿಟೆಕ್ಟ್ ಮಾಡ್ಬೋದು, ಇಲ್ಲ ಎವ್ಯಾಕ್ ಅಂತ ಹೇಳ್ತೀವಿ, ನಾನು ಹೇಳಿದ್ರೆ ಏರೋಪ್ಲೇನ್ ಮೇಲೆ ಇದೆಲ್ಲ ಮೌಂಟ್ ಆಗಿರುತ್ತೆ, ಇಲ್ಲ ಸೆಟಲೈಟ್ ಮೂಲಕ. ಅದು ಎಲ್ಲಿಂದ ಟೇಕ್ ಆಫ್ ಆಗುತ್ತಲ್ಲ ಅದನ್ನ ಫಸ್ಟ್ ಅದನ್ನ ಕ್ಯಾಪ್ಚರ್ ಮಾಡ್ತಾರೆ, ಅದನ್ನ ಅಸೆಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಾಡಿದ ತಕ್ಷಣ ಇಮಿಡಿಯೇಟ್ ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಆಗುತ್ತೆ, ಇದ್ರ ಪ್ರೊಜೆಕ್ಟೈಲ್ ಏನಿದೆ, ಸ್ಪೀಡ್ ಏನಿದೆ ಅಂತ ಅದನ್ನ ಟ್ರೇಸ್ ಮಾಡ್ತಾರೆ, ಎಲ್ಲಿ ಹೋಗಿ ಬೀಳ್ಬೋದು ಅಂತ.
ಹಾಂ ಹಾಂ ಹಾಂ
ಅದರ ಪ್ರಕಾರ ಅದರದ ಡಿಸ್ಟೆನ್ಸ್, ಅದರ ಮೆಷರ್ ಎಲ್ಲ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಇದ್ರ ಒಂದು ಸಣ್ಣ ಮಿಸೈಲು, ದೊಡ್ಡ ಮಿಸೈಲು, ಯಾವ ಥರ ಮಿಸೈಲ್ ಹಾರಿಸಿದ ಅಂತ ಇಮಿಡಿಯೇಟ್ ನಮ್ದು ಕಮಾಂಡ್ ಸೆಂಟರ್ಗೆ ಅದ್ರ ಮೆಸೇಜ್ ಬರುತ್ತೆ, ಈ ಥರ ಒಂದು ಮಿಸೈಲನ್ನು ಫೈರ್ ಮಾಡಿದ್ದಾರೆ ಅಂತ.
ಏನು
ಅವಾಗ ನಾವು ಕ್ಯಾಲ್ಕುಲೇಷನ್ ಶುರು ಮಾಡ್ಕೊಂತೀವಿ. ಇದೆಲ್ಲ it is happening all in seconds ಅಲ್ಲಿ, ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಆಗ್ತಾ ಇದೆ.
ಹ್ಞೂ ಹ್ಞೂ ಫ್ರ್ಯಾಕ್ಷನ್ಸ್. ಹೌದು ಹೌದು.
ಸೊ ಅದನ್ನು ಅದು ಬರ್ತಾ ಇದೆ ಅಂದಾಗ ಇಲ್ಲಿಂದ ಇನ್ನೊಂದು ಇದನ್ನು ಮಿಸೈಲ್ನ ಫೈರ್ ಮಾಡ್ತೀವಿ.
ಓಕೆ ಓಕೆ.
ಅವು ಮೇಲೆಲ್ಲ ಹೋಗಿ ಒಂದು ಕಡೆ ಇಂಟರ್ಸೆಪ್ಟ್ ಆಗ್ತವೆ.
ಓ, ಮಿಸೈಲ್ ಟು ಮಿಸೈಲ್, ಬಾಣ ಬಿಟ್ಟಂಗೆ.
ಎಸ್, ಅದರ ಭಾಳ ಜನ ಇದನ್ನು ಕೇಳ್ತಾರೆ, ಅಲ್ಲಿ ಮೇಲೆ ಬಡ್ದಾಗ ಡೆಬ್ರಿಸ್ ಕೆಳಗೆ ಬೀಳುತ್ತಲ್ಲ ಅಂತ. ಡೆಬ್ರಿಸ್ ಬಿದ್ದೇ ಬೀಳುತ್ತೆ. ನಾವು to an extent, major extent ಏನು ಮಾಡ್ತೀವಿ ಅಂದರೆ, ಎಲ್ಲಿ ಸಿ ಮೇಲೆ ಇಂಟರ್ಸೆಪ್ಟ್ ಮಾಡೋಕ್ಕಾಗುತ್ತೋ, ಇಲ್ಲ ಯಾರು ಇನ್ಹ್ಯಾಬಿಟೆಡ್ ಏರಿಯಾ ಬಿಟ್ಟು ಎಲ್ಲಾದರೂ ಮಾಡೋಕ್ಕಾಗುತ್ತೋ ಅಂತ
ಅಂದರೆ ಆ ಪಾಯಿಂಟು ಕೂಡ ಯೋಚನೆ ಮಾಡೇ ಮಾಡ್ಬೇಕು, ಎಲ್ಲಿ ಬೇಕಲ್ಲಿ ಹೊಡಿಯೋಕ್ಕಾಗಲ್ಲ.
ಮಾಡಬೇಕಾಗುತ್ತೆ. ಡೆಬ್ರಿಸ್ ಬೀಳುತ್ತೆ. But at the same time ನೀವು ಇಮ್ಯಾಜಿನ್ ಮಾಡಿ, ಒಂದು ಮಿಸೈಲ್ ಅಂದರೆ 2000 kg missile with explosive, 200, 300, 400, 500 kg explosive ಇಟ್ಕೊಂಡು ಬಂದು ಬಿಲ್ಡಿಂಗ್ ಮೇಲೆ ಬೀಳೋದಕ್ಕೂ ಇಲ್ಲ ಒಂದು ಡೆಬ್ರಿಸ್ ಬೀಳೋದಕ್ಕೂ ನಾವು ಚೂಸ್ ಮಾಡಬೇಕಾಗತ್ತೆ ಒಂದು ಸಮಯದಲ್ಲಿ.
ಹೌದು, ಕರೆಕ್ಟ್ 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 ಕರೆಕ್ಟ್.
ಕಾರ್ಗಿಲ್ ಯುದ್ಧದ ಉದಾಹರಣೆಯನ್ನು ತಗೊಳ್ಳಿ, ನಾವು ಲೈನ್ ಆಫ್ ಕಂಟ್ರೋಲ್ ಕ್ರಾಸೇ ಮಾಡಲಿಲ್ಲ.
ಹ್ಞೂ
ನಾವು ಏನು ಮಾಡಿದ್ವಿ, ನಮ್ಮ ಏರಿಯಾದಲ್ಲಿ ಮಾಡ್ಕೊಂಡ್ವಿ. ಮಿಲಿಟೆಂಟ್ಸ್ ನಮ್ಮ ಒಳಗಡೆ ಏನು ಬಂದಿರ್ತಾರಲ್ಲ, ಅವ್ರು ಲೋಕಲೈಟ್ಸ್ ಸಾಕಷ್ಟು ತೊಂದರೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಕಿತ್ಕೊಂತಾರೆ ಅವ್ರ ಹತ್ರ, ಮನೆಯಲ್ಲಿ ಹೋಗಿ ಎಷ್ಟೊತ್ತು ಬೇಕು ಅಷ್ಟೊತ್ತಲ್ಲೇ ಊಟಕ್ಕೆ ಹಾಕ್ರಿ ಅಂತ ಹೇಳ್ತಾರೆ, ಹೆಣ್ಮಕ್ಳನ್ನ ಕೇಳ್ತಾರೆ. ಈ ಸಲ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಗಡಿ ಪ್ರದೇಶದಿಂದ ಅಷ್ಟು ಸುಮಾರು ಒಂದು 100 ಕಿಲೋಮೀಟರ್ ಅವ್ರು ಒಳಗೆ ಬಂದಿದ್ದಾರೆ, ಹೌದ್ರಾ?
ಹ್ಞೂ
ಇವಾಗ ಅಲ್ಲಿ ಆರ್ಮಿದವ್ರು ಯಾಕಿರಲಿಲ್ಲ, ಇಲ್ಲ ಅದನ್ನು ರೆಸ್ಪಾಂಡ್ ಮಾಡೋಕೆ ಅಷ್ಟೇ ಯಾಕೆ ಟೈಮ್ ಆಯಿತು ಅಂತಂದರೆ, ನಾವು ಡ್ರೋನ್ ಹಾರಿಸಿ ಅದನ್ನು ಐಡೆಂಟಿಫೈ ಮಾಡ್ತೀವಿ ಅಂದರೆ ತಿಕ್ ಫಾಲೇಜ್ ಇರೋದ್ರಿಂದ ಮೇಲಿಂದ ನಮ್ಗೆ ಗಿಡ ಮರಗಳು ಹಸಿರು ಬಿಟ್ಟರೆ ಬೇರೆ ಏನೂ ಕಾಣಲ್ಲ.
ಸಿಗಲ್ಲ ನಾನು.
ಅಕಾಡೆಮಿದಲ್ಲಿ ಟ್ರೈನಿಂಗ್ ಮಾಡ್ಬೇಕಾದ್ರೆ ನಾವೇನು ಮಾಡ್ತಿದ್ವಿ, ಒಂದು ಟಾರ್ಗೆಟ್ ಇರ್ತಿದ್ದ ಅದಕ್ಕೆ ಫೈರ್ ಮಾಡ್ತಾ ಇದ್ವಿ.
ಕರೆಕ್ಟ್ ಕರೆಕ್ಟ್.
ನಮಗೆ ಗೊತ್ತದು ವಾಪಸ್ ಫೈರ್ ಮಾಡಲ್ಲ ಅಂತ, ಅದಕ್ಕೆ ಫೈರ್ ಮಾಡಕ್ಕೆ ಹೆದರಿಕೆ ಇಲ್ದಂಗೆ ಫೈರ್ ಮಾಡ್ತೀವಿ.
ಜನ
ಸ್ಟ್ರೇಟ್ ಅವೇ ಬರ್ತಿದ್ದ ಬ್ಲೇಮ್ ಆರ್ಮಿ ಮೇಲೆ.
ಕರೆಕ್ಟ್.
ಆರ್ಮಿ ಅಲ್ಲಿಗೆ ನಿಂತಿರಲಿಲ್ಲ, ಆರ್ಮಿದವರು ರೇಪಿಸ್ಟ್ಗಳು, ಆರ್ಮಿದವರು ಮಾನವಾದ ಹಕ್ಕುಗಳನ್ನ ಉಲ್ಲಂಘನೆ ಮಾಡಿದ್ರು, ಆರ್ಮಿಗಳು ಒಂದು ಇದನ್ನ ಒಂದು ಫ್ಯಾಮಿಲಿನೇ ತೆಗೆದ್ರು.
ಹ್ಞೂ.